ಕಠಿಣ ಪರಿಶ್ರಮ, ಶಿಸ್ತು ಹಾಗೂ ಸಮಯ ನಿರ್ವಹಣೆಯಿಂದ ವಿದ್ಯಾರ್ಥಿಗಳು ಯಶಸ್ಸು ಪಡೆಯಲು ಸಾಧ್ಯ ಎಂದು ಬದಿಯಡ್ಕದ ಕುನಿಲ್ ಎಜುಕೇಷನ್ ಇನ್ಸ್ಟಿಟ್ಯೂಟ್ನ ಸಿಇಒ ವಿಕ್ರಮ್ ದತ್ತ ಅವರು ಅಭಿಪ್ರಾಯಪಟ್ಟರು. ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಸಭಾಂಗಣದಲ್ಲಿ ರೋಟರಿ ಮಿಸ್ಟಿ ಹಿಲ್ಸ್ ಮಡಿಕೇರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಹಾಗೂ ಕರ್ನಾಟಕ ಪಬ್ಲಿಕ್ ಶಾಲೆ ನಾಪೋಕ್ಲು ಇವರ ಸಹಯೋಗದಲ್ಲಿ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಆಯೋಜಿಸಲಾಗಿದ್ದ ಪ್ರೇರಣಾ ಮತ್ತು ವೃತ್ತಿ ಮಾರ್ಗದರ್ಶನ ಶಿಬಿರದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ಉತ್ತೀರ್ಣರಾಗುವುದು ಮುಖ್ಯವಲ್ಲ, ಜ್ಞಾನ, ಅನುಭವ ಗಳಿಸಿಕೊಳ್ಳುವುದು ಅಗತ್ಯ. ಜೀವನದಲ್ಲಿ ನಾನೇನು ಆಗಬೇಕು, ಮುಂದಿನ ಭವಿಷ್ಯದ ಬಗ್ಗೆ ಈಗಲೇ ನಿರ್ಧರಿಸಿಕೊಳ್ಳಬೇಕಿದೆ ಎಂದು ತಿಳಿಸಿದರು. ನಿವೃತ್ತ ಸೇನಾಧಿಕಾರಿ ಕರ್ನಲ್ ಎನ್ಎಸ್ ಭಂಡಾರಿ ಅವರು ವೃತ್ತಿ ಮಾರ್ಗದರ್ಶನ ನೀಡಿ ಮಾತನಾಡಿ, ಶಿಕ್ಷಣದ ಮುಖ್ಯ ಗುರಿ ಉದ್ಯೋಗ. ಉದ್ಯೋಗ ಪಡೆಯಲು ಕೆಲವೊಂದು ಅಂಶಗಳನ್ನು ಪರಿಗಣಿಸಬೇಕು. ಉತ್ತಮ ವೇತನ, ಸವಲತ್ತು, ಉದ್ಯೋಗದಲ್ಲಿ ತೃಪ್ತಿ, ಸೇವಾ ಭದ್ರತೆ, ಸ್ಥಿರತೆ, ನಿವೃತ್ತಿಯ ನಂತರ ಆರ್ಥಿಕ, ಆರೋಗ್ಯ ಸೌಲಭ್ಯ ಸಿಗುವಂತಿರುವ ಉದ್ಯೋಗಗಳ ಬಗ್ಗೆ ವಿದ್ಯಾರ್ಥಿಗಳು ಗುರಿ ಹೊಂದಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಇಂಟರಾಕ್ಟ್ ಸಮಿತಿಯ ಅಧ್ಯಕ್ಷ ಬಿಜಿ ಅನಂತಶಯನ ಪ್ರಾಸ್ತಾವಿಕವಾಗಿ ಮಾತನಾಡಿ, ಶಿಸ್ತುಬದ್ಧವಾಗಿ ಓದಿದರೆ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಭಯವಿಲ್ಲದೆ ಎದುರಿಸಬಹುದೆಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ರೋಟರಿ ಮಿಸ್ಟಿ ಹಿಲ್ಸ್ನ ಅಧ್ಯಕ್ಷ ರತ್ನಾಕರ ರೈ ಮಾತನಾಡಿ, ಹತ್ತನೇ ತರಗತಿ ವಿದ್ಯಾರ್ಥಿಗಳ ಜೀವನದಲ್ಲಿ ಪ್ರಮುಖ ಘಟ್ಟ. ಆತ್ಮವಿಶ್ವಾಸ ಇರಿಸಿಕೊಂಡು ವಿದ್ಯಾರ್ಥಿಗಳು ಕನಸುಗಳನ್ನು ಸಾಕಾರಗೊಳಿಸಬೇಕೆಂದು ತಿಳಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ಪಿ ಮಹೇಶ್ ರವರು ಮಾತನಾಡಿ, ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಒಂದು ಹಬ್ಬವಾಗಿ ಸಂಭ್ರಮಿಸಬೇಕೆಂದು ತಿಳಿಸಿದರು. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಆಯೋಜಿಸಲಾಗಿದ್ದ ಪ್ರೇರಣಾ ಮತ್ತು ವೃತ್ತಿ ಮಾರ್ಗದರ್ಶನ ಶಿಬಿರ ವಿದ್ಯಾರ್ಥಿಗಳ ಪರೀಕ್ಷಾ ಭಯ ಹೋಗಲಾಡಿಸುವ ರೀತಿಯಲ್ಲಿ ಸಫಲವಾಯಿತು. ನಾಪೋಕ್ಲುವಿನ ಸುತ್ತಮುತ್ತಲಿನ ಹದಿನೈದು ವಿವಿಧ ಪ್ರೌಢಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ರೋಟರಿ ಮಿಸ್ಟ್ ಹಿಲ್ಸ್ನ ಕಾರ್ಯದರ್ಶಿ ಬಿಕೆ ಕಾರ್ಯಪ್ಪ, ಕೆಎಂ ಶರತ್, ಪಿಎಸ್ ರವಿಕೃಷ್ಣ, ನಾಪೋಕ್ಲು ಕರ್ನಾಟಕ ಪಬ್ಲಿಕ್ ಶಾಲೆಯ ಕಟ್ಟಡ ಕಾಮಗಾರಿ ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷ ಕೆಎ ಹ್ಯಾರಿಸ್, ಕೆಪಿಎಸ್ ಶಾಲೆಯ ಉಪಪ್ರಾಂಶುಪಾಲರಾದ ಶಿವಣ್ಣ, ಇಸಿಒ ಜಾನೆಟ್ ಉಪಸ್ಥಿತರಿದ್ದರು.
ನರ್ಸರಿಯಿಂದ ಹತ್ತನೇ ಕ್ಲಾಸು, ಇದು ಮೊದಲ ಹಂತ. ನರ್ಸರಿ ಶಿಕ್ಷಣದಿಂದ ಅದು ಮೂರು ವರ್ಷದ ಇರ್ತದೆ. ಆ ನಂತರ ಒಂದರಿಂದ ಹತ್ತನೇ ತರಗತಿ ಹದಿಮೂರು ವರ್ಷದ ಒಂದು ಈ ಹಂತ ಇದೆ, ಅದು ಮೊದಲ ಹಂತ. ಎರಡನೇದ ಹಂತ eleventh and twelfth P U C. ಮೂರನೇ ಹಂತ ಅಂಡರ್ ಗ್ರಾಜುಯೇಷನ್ ಅಥವಾ ನಿಮ್ಮ ಪ್ರೊಫೆಷನಲ್ ಕೋರ್ಸ್, ಈ ರೀತಿಯಾಗಿ ಇರ್ತದೆ. ಸೊ ಏನಿದರ ವ್ಯತ್ಯಾಸ ಅಂತ ನೀವು ಅರ್ಥ ಮಾಡಿಕೊಳ್ಬೇಕು. ಮೂರರಿಂದ ಅಂದ್ರೆ ನಿಮ್ಮ ಮೂರನೇ ವರ್ಷ ಪ್ರಾಯದಿಂದ ಸುಮಾರು ಹದಿನಾರನೇ ವರ್ಷ ಪ್ರಾಯ ಆಗುವಾಗ, ಈಗ ಸುಮಾರು ನಿಮ್ದೆಲ್ಲ ಪ್ರಾಯ ಹದಿನೈದರಿಂದ ಹದಿನಾರು ವರ್ಷ ಇರ್ತದೆ. ಸೊ ಮೊದಲ ಹಂತದ ಒಂದು ಕಡೆಯ ಕ್ಷಣದಲ್ಲಿ ನೀವಿದ್ದೀರಿ. ಆಮ್ I correct? ಒಪ್ತೀರಾ? ಓಕೆ.
ನಿಮ್ಮ ಈ ಮೊದಲ ಹಂತದ ಒಂದು ಫೌಂಡೇಶನ್ ಏನಿದೆ, ಒಂದು ಅಡಿಪಾಯ ಏನಿದೆ, ಅದು ಸ್ಟ್ರಾಂಗ್ ಆಗ್ಬೇಕಂತಿದ್ರೆ ನಿಮ್ಮ ಬೇಸಿಕ್ಸ್, ನಿಮ್ಮ ನಾಲೆಜ್, ನೀವು ಕಲ್ತ್ಕೊಳ್ಬೇಕಂತ ಈ ಒಂದು ಪ್ರಾಥಮಿಕ ಹಂತದ ವಿದ್ಯಾಭ್ಯಾಸ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತದೆ. Okay, the second stage P U C. ಈ ಪಿ ಯು ಸಿಯಲ್ಲಿ you have to decide ನಿಮಗೆ ಮುಂದಕ್ಕೆ ಏನು ಆಗಬೇಕು, ನಿಮ್ಮ ಜೀವನದಲ್ಲಿ ಏನು ಆಗಬೇಕು ಎಂಬುದಾಗಿ ಆ ಒಂದು ಜೀವನದ ಒಂದು ನಿರ್ದೇಶ ಡೈರೆಕ್ಷನ್ ಅನ್ನು ಬದಲಾವಣೆ ಮಾಡುವ ಹಂತ ಅಂದ್ರೆ ಅದು ಪಿ ಯು ಸಿ ಹಂತ. ಇಲ್ಲಿ ನಿಮಗೆ ಪಿ ಯು ಸಿ ಪರೀಕ್ಷೆ ಇರ್ತದೆ. ಆನಂತರ ಮುಂದಿನ ಜೀವನಕ್ಕೆ ಬೇಕಾಗುವಂತಹ ಪ್ರವೇಶದ ಪರೀಕ್ಷೆಗಳು ನಡೆಯಬೇಕಾಗಿದೆ. ಮತ್ತೆ ಕೊನೆಯದ್ದು ನಿಮ್ಮ ಪ್ರೊಫೆಷನಲ್ ಕ್ಯಾರಿಯರ್ ಅನ್ನು ಹೇಗೆ ಮುಂದಿರಬೇಕು, ಅದು ಕೊನೆಯ ಹಂತದಲ್ಲಿ ಡಿಸೈಡ್ ಆಗ್ತದೆ. ನಾವು what is the difference, ವ್ಯತ್ಯಾಸಗಳೇನು? First ಫೇಸ್ನಲ್ಲಿ ನಿಮ್ಗೆ ಗೊತ್ತಿದೆ, ಮೊದಲ ಹಂತದಲ್ಲಿ ನಿಮ್ಮ ಫೌಂಡೇಶನ್, ಅದು ಸಿಂಪಲ್ ಮ್ಯಾಥಮೆಟಿಕ್ಸ್ ಇರ್ಬೋದು, ಸಿಂಪಲ್ ಸೈನ್ಸ್ ಇರ್ಬೋದು, ಅಥವಾ ಚರಿತ್ರೆಯ ಬಗ್ಗೆ ಇರ್ಬೋದು, ಅಥವಾ ಬೇಸಿಕ್ ಕಂಪ್ಯೂಟರ್ ನಾಲೆಜ್ ಇರ್ಬೋದು. ಇದನ್ನೆಲ್ಲ ನೀವು ಕಲಿಬೇಕಾಗ್ತದೆ. Because without this you will not be able to walk further. ನಿಮಗೆ ಮುಂದಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ. ಎರಡನೇದಾಗಿ ಪಿ ಯು ಸಿ. ಈಗ ಎಷ್ಟೋ ಮಂದಿ, I don't know how many of you decided, ನಿಮ್ ಈಗ ಸಿನ್ಸಿಯರ್ ಆಗಿ ಇದರಲ್ಲಿ ಏನು ಗುಟ್ಟಾಗಿಡುವ ಅಥವಾ ನನ್ನನ್ನು ಇಂಪ್ರೆಸ್ ಮಾಡಬೇಕು ಅಥವಾ ನಿಮ್ಮ ಟೀಚರ್ ಇಂಪ್ರೆಸ್ ಮಾಡಬೇಕು ಅಂತ ನೀವು ಆನ್ಸರ್ ಕೊಡಬೇಡಿ. My first question, L K G ಅಥವಾ ನರ್ಸರಿಯಿಂದ ಇದುವರೆಗೆ ಎಷ್ಟು ವಿದ್ಯಾರ್ಥಿಗಳು ತಮ್ಮ ತಮ್ಮ ಶಿಕ್ಷಕರಲ್ಲಿ ಹೋಗಿ ತಮ್ಮ ಸಂಶಯಗಳನ್ನು ನಿವಾರಣೆ ಮಾಡಿದ್ದಾರೆ? ಸಿನ್ಸಿಯರ್ ಆಗಿ ಡೈಲಿ ಅಥವಾ ಒಂದು ವಾರದಲ್ಲಿ ಒಂದು ಐದು ಸಲ ಹೋಗಿ ತಮ್ಮ ಶಿಕ್ಷಕಿ ಅಥವಾ ಶಿಕ್ಷಕರಲ್ಲಿ ಹೋಗಿ ಮೇಡಮ್ ಅಥವಾ
ವೇದಿಕೆಯಲ್ಲಿರುವ ಶಿಕ್ಷಣಾಧಿಕಾರಿಗಳಾದ ಆರ್ ವಿ ಮಹೇಶ್ ಅವರೇ ಹಾಗೂ ಶಿಕ್ಷಣ ಇಲಾಖಾ ಗೌರವಾನ್ವಿತ ಅತಿಥಿಗಳೇ, ದೂರದ ಮಂಗಳೂರಿನಿಂದ ಬಂದಂತ ಉಪನ್ಯಾಸಕರು ಗುರುವಾದ past district governor Rotarian Vikram Datta ಅವರೇ ಹಾಗೂ ಗೌರವಾನ್ವಿತ ಕರ್ನಲ್ ಬೆಂಗಳೂರು ಅವರೇ, ರೋಟರಿ ನಿರ್ದೇಶಕರಾದ ಅನಂತ್ ಅವರೇ, ಆದರಣೀಯ ಶಿಕ್ಷಕ ಮಂಡಳಿಯವರೇ ಹಾಗೂ ವಿವಿಧ ಶಾಲಾ ಪ್ರೀತಿಯ ಅಧ್ಯ ವಿದ್ಯಾರ್ಥಿಗಳೇ ಹಾಗೂ ಶಾಲಾ ಅಭಿವೃದ್ಧಿ ಮಂಡಳಿಯ ಪದಾಧಿಕಾರಿಗಳೇ, ಇಂದು ನಮ್ಮ ರೋಟರಿ ಇನ್ಸ್ಟಿಟ್ಯೂಟ್ಸ್ನ ಹಾಗೂ ಶಿಕ್ಷಣ ಇಲಾಖಾ ಸಹಯೋಗದಲ್ಲಿ ಆಯೋಜಿಸಿರುವ ಹತ್ತನೇ ತರಗತಿ ವಿದ್ಯಾರ್ಥಿಗಳ ವೃತ್ತಿ ಮಾರ್ಗದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಎಲ್ಲರಿಗೂ ಸ್ವಾಗತಿಸುತ್ತೇನೆ.
ವಿದ್ಯಾರ್ಥಿಗಳ ಭವಿಷ್ಯ ನಿರ್ಮಾಣಕ್ಕೆ ಹತ್ತನೇ ತರಗತಿ ನಿಮ್ಮ ಜೀವನದ ಪ್ರಮುಖ ಹಂತ. ಸರಿಯಾದ ಮಾರ್ಗದರ್ಶನದಿಂದಲೇ ಸರಿಯಾದ ವೃತ್ತಿ ಆಯ್ಕೆ ಸಾಧ್ಯ. ಈ ಉದ್ದೇಶದಿಂದಲೇ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇಂದು ನಮ್ಮೊಂದಿಗೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿರುವ ದೂರದ ಮೇಲ್ಮನೆಯಿಂದ ಬಂದಿರುವ past district governor Rotarian Vikram Datta ಹಾಗೂ ಗೌರವಾನ್ವಿತ ಕರ್ನಲ್ ಭಂಡಾರಿ ಅವರ ಅನುಭವ ಮತ್ತು ಮಾರ್ಗದರ್ಶನ ವಿದ್ಯಾರ್ಥಿಗಳಿಗೆ ಬಹಳ ಉಪಯುಕ್ತವಾಗಲಿದೆ. ಈ ಕಾರ್ಯಕ್ರಮದ ಯಶಸ್ವಿಯಾಗಲು ಸಹಕರಿಸಿದ ಶಿಕ್ಷಣ ಇಲಾಖೆಯ ಶಿಕ್ಷಕರು ಹಾಗೂ ನನ್ನ ರೋಟರಿ ಮಿತ್ರರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ವಿದ್ಯಾರ್ಥಿಗಳೇ, ಆತ್ಮವಿಶ್ವಾಸ ಇಟ್ಟುಕೊಂಡು ಕನಸುಗಳನ್ನು ಸಾಕಾರಗೊಳಿಸಿ. ಈ ಕಾರ್ಯಕ್ರಮ ನಿಮಗೆ ದಿಕ್ಕು ತೋರಿಸಲಿ ಎಂದು ಹಾರೈಸುತ್ತೇನೆ. ಈ ಸಂದರ್ಭದಲ್ಲಿ ನಾನು ನನ್ನ ರೋಟರಿ ಮಿಸ್ಟರ್ಸ್ ವತಿಯಿಂದ ಗೌರವಾನ್ವಿತ ಉಪನ್ಯಾಸಕರಿಗೆ ಒಂದು ಸಣ್ಣ ಮೊಮೆಂಟವನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಸ್ವೀಕಾರ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ನಮ್ಮ ಉಮೇಶ್ ಅವರು ಅದನ್ನು ಒಪ್ಪಿಕೊಳ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ರಮೇಶ್ ಸರ್ ಅವರಿಗೆ.
ಕೊಟ್ಟಿದ್ದಾರೆ ಇಲ್ಲಿ ಕೊಡಗು ಪ್ರದೇಶದಲ್ಲಿ. ಅಂತ ಒಂದು ಉತ್ತಮ ಕಾರ್ಯಕ್ರಮ ಹಮ್ಮಿಕೊಂಡದ್ದಕ್ಕಾಗಿ ರೋಟರಿ ಇಂಟರ್ನ್ಯಾಷನಲ್ ನಮ್ಮ ಕೊಡಗಿನ ರೋಟರಿ ಕ್ಲಬ್ಗಳಿಗೆ ತುಂಬಾ ನನ್ನ ಅಭಿನಂದನೆಗಳು. ಯಾಕಂತ ಹೇಳಿದ್ರೆ ಇನ್ನು ಮುಂದಿನ ನಮ್ಮ ದೇಶದ ಪ್ರಜೆಗಳು ನೀವು, ನೀವು ದೇಶವನ್ನು ಆಳುವವರು. ನಿಮ್ಮನ್ನು ಒಂದು ಒಳ್ಳೆಯ ಕ್ರಿಯಾಶೀಲ ನಾಯಕನ ನಾಯಕರನ್ನಾಗಿ ಮಾಡಿ ಒಂದು ಉತ್ತಮ ಪ್ರಜೆಗಳನ್ನಾಗಿ ಮಾಡಿ ಮೂಡಿ ಬರಲಿಕ್ಕೆ ಇಂಥ ಕಾರ್ಯಕ್ರಮಗಳು ಸೂಕ್ತವಾಗಿವೆ. ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡದಾಗಿ ಈ ರೋಟರಿ ಕ್ಲಬ್ನವರಿಗೆ ಅಭಿನಂದನೆಗಳು. ಮತ್ತೆ ಮುಂದೆಯೂ ಅವರು ಇಂಥ ತುಂಬಾ ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಳ್ಳಿ ಅಂತ ಶುಭಾಶಯಗಳನ್ನು ನಾನು ಕೊಡ್ತಾ ಇದ್ದೇನೆ. ಶ್ರೀ ರೋಟರಿ ವಿಕ್ರಮ್ ದತ್ತನ್ ಅವರು ಹೇಳಿದ ಕೆಲವು ಪಾಯಿಂಟು ಅದು ಎಲ್ಲ ಈಗ ಇಲ್ಲಿ ಬರ್ತದೆ ಈ ವೃತ್ತಿ ಮಾರ್ಗದರ್ಶನದಲ್ಲಿ. ನಾನು ಹೇಳುವುದು ವೃತ್ತಿ ಮಾರ್ಗದರ್ಶನ ಅಂತ ಹೇಳಿದ್ರೆ ಇಂಥದ್ದೇ ಮಿಲಿಟರಿಗೆ ಸೇರ್ಬೇಕು, I A S ಸೇರ್ಬೇಕು, I P S ಸೇರ್ಬೇಕು. ಇಲ್ಲಿ ಎಲ್ಲ ಡಾಕ್ಟರ್ಗಳು ಆಗುವವರಿದ್ದಾರೆ, ಡಾಕ್ಟರ್ಗಳಾಗಬೇಕು, ಕೆಲವರು ಇಂಜಿನಿಯರ್ಗಳಾಗಬೇಕು, ಎಲ್ಲವಾಗಬೇಕು. ಇದರ ನಾನು ಹೇಳೋದು ಇಷ್ಟೇ ಅಂತಂದ್ರೆ, ನೀವು ಸೆಲೆಕ್ಟ್ ನೀವು ತೆಗೆಯುವ ವೃತ್ತಿಯಲ್ಲಿ, ನೀವು ಆಯ್ಕೆ ಮಾಡುವ ವೃತ್ತಿಯಲ್ಲಿ ಒಳ್ಳೆ ನಿಮಗೆ ಸುಗಮವಾದ ಸುಖಮಯವಾದ ಜೀವನ ಸಿಗಬೇಕು, ಅದು ಮುಖ್ಯವಾದ ವಿಷಯ. ಸೊ ಅಂತ ಒಂದು ವೃತ್ತಿಯ ವೃತ್ತಿಯನ್ನು ನೀವು ಆರಿಸಿಕೊಳ್ಬೇಕಿದೆ. ಈ ವೃತ್ತಿ ಮಾರ್ಗದರ್ಶನವನ್ನು ಈ ಸಮಯದಿಂದಲೇ ನೀವು ನಿರ್ಣಯ ಮಾಡಿಕೊಂಡು ಮುಂದೆ ಬರಬೇಕು. ಯಾಕಂತ ಹೇಳಿದ್ರೆ ನೀವು ಗ್ರಾಜುಯೇಷನ್ ಆದ ನಂತರ ಡಿಗ್ರಿ ಕೈಯಲ್ಲಿ ಹಿಡ್ಕೊಂಡು ಮಾರ್ಗದಲ್ಲಿ ಓಡಾಡಿಕೊಂಡು ಎಲ್ಲಿ ಕೆಲಸ ಸಿಗ್ತದೆ ಅಂತ ಹುಡುಗಿ ಪ್ರಯೋಜನ ಇಲ್ಲ. ಆ ವೃತ್ತಿ ಏನು ಬೇಕು ಅದನ್ನು ಈಗಾಗಲೇ ನೀವು ಆಲೋಚನೆ ಮಾಡಿಕೊಂಡು ಬರಬೇಕು. ನಿಮ್ಮ ಮನೆಯಲ್ಲಿ ಹೆತ್ತವರಿದ್ದಾರೆ, ಶಾಲೆಯಲ್ಲಿ ಪೋಷಕ ಅಧ್ಯಾಪಕರು ವೃಂದದವರಿದ್ದಾರೆ, ಅವ್ರದ್ದು ಸೂಕ್ತ ಸೂಚನೆ ಸಲಹೆಗಳನ್ನು ಕೊಟ್ಟುಕೊಂಡು ನಿಮಗೆ ಈ ವೃತ್ತಿ ಮಾರ್ಗದರ್ಶನ ಮಾಡಬೇಕು. ಉದಾಹರಣೆಗೆ ನಾನು ನನ್ನದೇ ಉದಾಹರಣೆ ಕೊಡ್ತೇನೆ.
ನಾವು ಮೂರು ಜನ ಗಂಡು ಮಕ್ಕಳು. ನನ್ನ ತಂದೆಯವರಿಗೆ ಒಂದು ಅಭಿಲಾಷೆ ಇತ್ತು, ಯಾರಾದ್ರೂ ಒಬ್ಬಾದ್ರೂ ಮಿಲಿಟರಿಗೆ ಸೇರ್ಬೇಕು ಅಂತ. ಮೂರರಲ್ಲಿ ಆ ಇಬ್ಬರು ಗಂಡು ಮಕ್ಕಳು ಹೊರಗೆ ವಿದೇಶಕ್ಕೆ ಹೋದರು. ಅವರು ವಿದೇಶದವರು ವಿದೇಶದಲ್ಲಿ ಆಗಿಬಿಟ್ರು. ನಾನು ಒಬ್ಬನೇ ಇಲ್ಲಿ ಉಳಿದೆ. ನಾನು ಶಾಲೆಯಲ್ಲಿರುವಾಗಲೇ ನನ್ನನ್ನು ತಂದೆ ತಾಯಿಯವರು ಎ ಸಿ ಸಿಗೆ ಸೇರಿಸಿದ್ರು. ಅವರಿಗೆ ಒಂದು ಮಿಲಿಟರಿ ಹೋಗ್ಬೇಕು ಅಂತ. ಎ ಸಿ ಸಿ ಅಂತ ಹೇಳಿದ್ರೆ ಮುಂಚೆ ಆಕ್ಸಿಲರಿ ಕೆಡೆಟ್ ಕೋರ್ ಅಂತಿತ್ತು ಶಾಲೆಯಲ್ಲಿ. ಈಗ ಇಲ್ಲ ಅದು. ಈಗ ಅದು ಜೂನಿಯರ್ ಎನ್ ಸಿ ಸಿ ಆಗಿ ಮಾರ್ಪಾಟಾಗಿದೆ. ಸೊ ಆವಾಗ ಎ ಸಿ ಸಿ ಇತ್ತು, ಎ ಸಿ ಸಿಗೆ ಸೇರಿಸಿದ್ರು. ಕಾಲೇಜಿಗೆ ಬರುವಾಗ ಎನ್ ಸಿ ಸಿಗೆ ಸೇರಿಸಿದ್ರು. N C C C certificate ಮಾಡಿದ್ದೇನೆ. ಆಮೇಲೆ ದಿವಸಗಳಿದೆ ಒಂದು ಬ್ರೇಕ್ಫಾಸ್ಟ್ ಮಿಲಿಟರಿ, ಲಂಚ್ ಮಿಲಿಟರಿ, ರಾತ್ರಿ ಊಟ military, breakfast, lunch, dinner, table ಮೇಲೆ ಒಂದೇ ವಿಷಯ, ಮಿಲಿಟರಿ, ಮಿಲಿಟರಿ, ಮಿಲಿಟರಿ ಅಂದ್ರೆ ತಲೆಗೆ ಸ್ಕ್ರೂ ಹಾಕಿ ಬಿಟ್ಟಿದ್ರು. ಮಿಲಿಟರಿ.
ಪಡೆಯಲ್ಲಿ ಕೂಡ ಇವರು ಹೋಗಿದ್ರು. ಜಾಫ್ನಾದಲ್ಲೂ ಕೂಡ I P K F ಕಾರ್ಯಾಚರಣೆ ಸಮಯದಲ್ಲೂ ಕೂಡ ಅವರು ಹೋಗಿದ್ರು. ಕರಾಚಿಯಲ್ಲಿ ಕಾರ್ಯಾಚರಣೆಯಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ರು. ಸೊ ಗುಜರಾತಲ್ಲೊಂದು ದೊಡ್ಡ ಚಂಡಮಾರುತ ಆಯ್ತು ಮಕ್ಕಳೇ, ಆ ಸಂದರ್ಭದಲ್ಲೂ ಕೂಡ ಇವರು ಅಲ್ಲಿ ಇದ್ರು, ಅದನ್ನೆಲ್ಲ ವಿಟ್ನೆಸ್ ಮಾಡಿದ್ದಾರೆ. ಮತ್ತೆ ಟಾರ್ಪಿಡೋ ಯೋಜನೆಯ ಸಿಮ್ಯುಲೇಟೆಡ್ ಆವೃತ್ತಿಯ ಭಾಗವಾಗಿದ್ರು ಅವರು. ಸೊ ಈ ತರ ಹೇಳ್ತಾ ಹೋದ್ರೆ ನಿಮಗೆ ಬೋರ್ ಆಗ್ಬೋದಲ್ವಾ? ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತೀನಿ. ಮತ್ತೆ ಅವರು ಹದಿನೈದು ವರ್ಷಗಳ ಸಮರ್ಪಿತ ಸೇವೆ, ಅದರಲ್ಲಿ ನಾಯಕತ್ವ ತರಬೇತಿಯ ಸಮಯದಲ್ಲಿ ಅತ್ಯುತ್ತಮ ನಾಯಕ ಪ್ರಶಸ್ತಿಯನ್ನು ಕೂಡ ಅವರು ಪಡೆದಿದ್ದಾರೆ. ಅದರಿಂದಲೇ ಅವರು ಅತ್ಯುತ್ತಮ ಗವರ್ನರ್ ಆಗಿದ್ರು. ಇವತ್ತು ಕೂಡ ನಾಯಕತ್ವದ ಬಗ್ಗೆ ನಿಮಗೆ ತಿಳಿಸ್ಲಿಕ್ಕೆ ಇಲ್ಲಿ ಬಂದಿದ್ದಾರೆ ಮಕ್ಕಳೇ. ಸೊ ಅವರು ನಿವೃತ್ತರಾದ ನಂತರ ಬೇರೆ ಬೇರೆ ಧಾರ್ಮಿಕ ಕಾರ್ಯ, ಸಾಮಾಜಿಕ ಸಂಸ್ಥೆಗಳ ಕಾರ್ಯದಲ್ಲಿ ಸಕ್ರಿಯವಾಗಿ ಅವ್ರನ್ನ ತೊಡಸ್ಕೊಂಡಿದ್ರು. ಸೊ ಅವರೀಗ ಬದಿಯಡ್ಕದ ಕುನಿಲ್ ಶಿಕ್ಷಣ ಸಂಸ್ಥೆ ಅಂತ, it's a very beautiful school he's running as a C E O. ಒಂದ್ಸಲ ಸಮಯ ಆದ್ರೆ ನೀವು ಹೋಗ್ಬೇಕು. ಸೊ ಅಲ್ಲಿ ಸಿ ಇ ಒ ಆಗಿ ಅವರು ಕಲ್ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲಕ್ಕಿಂತಲೂ ಹೆಚ್ಚು ನಮಗೆಲ್ಲ ತುಂಬಾ ಆತ್ಮೀಯರು, ಬಹಳ ಸಹೃದಯರು, ಮಾ ಸಹೃದಯರು, ಮಾನವೀಯತೆಯ ಮೌಲ್ಯವನ್ನ ನಾವು ಅವರ ಮಾತುಗಳಲ್ಲಿ ಕೇಳಿದ್ದೇವೆ ರೋಟರಿಯ ಪ್ರತಿ ಭಾಷಣದಲ್ಲಿ ಮಕ್ಕಳೇ. So here I present you ನಮ್ಮ ವಿಕ್ರಮ್ ದತ್ತಜಿ ಅವರನ್ನ. ಸೊ ಮತ್ತೆ ಅಲ್ಲಿ ಮೀಸೆ ನೋಡುವಾಗ ಹೆದರಿಕೆ ಆಗ್ತಾ ಕರ್ನಲ್ ಸರ್ದು? ಎಂಬತ್ತು ವರ್ಷ ಮಕ್ಕಳೇ, ಎಷ್ಟು ಆಕ್ಟಿವ್ ಆಗಿ ನೋಡಿ, ಎಷ್ಟು ಆಕ್ಟಿವ್ ಆಗಿ. ಟಚ್ ಆಗ್ಲೇ ಒಂದ್ಸಲ ಹೇಳಿದ್ದೀನಿ, ಶೀತ ಆದ್ರೆ ನನ್ನ ಬೈದಾರು. ಸೊ ಇವರು ಕೂಡ ಕರ್ನಲ್ ಸಾಬ್ ಅವರು ಕೂಡ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ನೈನ್ಟೀನ್ ಫಾರ್ಟಿ ಸೆವೆನ್, ಇವರು ಹುಟ್ಟಿದ್ದು ನೈನ್ಟೀನ್ ಫಾರ್ಟಿ ಒನ್. ಸ್ವಾತಂತ್ರ್ಯ ಸಿಕ್ಕುವಾಗ ಒಂದು ಐದಾರು ವರ್ಷದ ಮಗು ಅಷ್ಟೇ ಅವರು. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದಾಗ ಮಧ್ಯಪ್ರದೇಶದಲ್ಲಿ ಸೋಹಾಗ್ಪುರದಲ್ಲಿ ಅವರ ಜನನ ಆಗ್ತೆ.
ಎಲ್ಲರಿಗೂ ನಮಸ್ಕಾರ. ಲಾಸ್ಟ್ ಕೆಲವು ಮಕ್ಕಳು ಅವರ ಲೋಕದಲ್ಲಿ ಇದ್ದೀರಿ. The last ಹಿಂದೆ ಕೂತ್ಕೊಂಡಿದ್ದೀರಲ್ಲ, ಸ್ವಲ್ಪ ಈಚೆ ನೋಡಿ ದಯವಿಟ್ಟು. I am going to ask question at the end of the session. ಎಲ್ಲರೂ ಜೋರಾಗಿ ಮೂರು ಮೂರು ಬಾರಿ ಚಪ್ಪಾಳೆ ತಟ್ಟಿ, ಜೋರಾಗಿ. ಯಾಕೆ ಚಪ್ಪಾಳೆ ತಟ್ಟಿದ್ರಿ ನೀವು ಹೇಳಿ? So this, please uh, stop talking, please don't disturb. ಮೊದಲನೇ ಚಪ್ಪಾಳೆ ನಿಮ್ಮ ಈ ಪ್ರದೇಶದ ಶಿಕ್ಷಣಾಧಿಕಾರಿ ಆ, ಶ್ರೀ ಮಹೇಶ್ ಅವರಿಗೆ. ನಾನು ಬರುವಾಗ ಒಂದು ಮಾತು ಹೇಳಿದ್ರು, ಕಳೆದ ವರ್ಷ ಇಡೀ ಆ, ರಾಜ್ಯದಲ್ಲಿ ನಾಲ್ಕನೇ ಸ್ಥಾನ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ನಿಮ್ಮ ಮಡಿಕೇರಿಗೆ ಬಂದಿದೆ. And the credit should go to B O Mahesh ಅವರಿಗೆ. That is a one reason. ಈ ವರ್ಷ ಅವರು ಛಲವನ್ನು ಮಾಡಿದ್ದಾರೆ, ಇಡೀ ಕೊಡಗಿನಲ್ಲಿ ಮೊದಲನೇ ಸ್ಥಾನ ಗಳಿಸಬೇಕೆಂಬುದಾಗಿ ಅವರೊಂದು ಇಚ್ಛೆ. ಸೊ ಫಾರ್ that reason ಅವರು ಬಹಳಷ್ಟು ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಎರಡನೇದಾಗಿ, ನಿಮ್ಮೆಲ್ಲ ರೋಲ್ ಮಾಡೆಲ್ ಯಾರು? Who's a role model of you? ಒಬ್ಬರಿಗೆ ಇರ್ತಾರೆ, ಕರೆಕ್ಟ್? ಯಾರು? ಇಂಥವರೇ ನಿಮ್ಗೆ ನಿಮ್- ನೀವು ದೊಡ್ಡವರಾದ ನಂತರ ಈ ರೀತಿ ಆಗ್ಬೇಕೆಂಬ ಕೆಲವರಲ್ಲಿ ಮನಸ್ಸಿನಲ್ಲಿ ಇರ್ತದೆ. ಸೊ ಎಸ್, ಗರ್ಲ್ಸ್, ಹಲೋ, ಇಲ್ಲಿ ಕೇಳಿ, ಯಾರು ನಿಮ್ಮ ರೋಲ್ ಮಾಡೆಲ್? ಯಾರು ನಿಮ್ಮ ರೋಲ್ ಮಾಡೆಲ್? ಯಾರು? ಟೀಚರ್.